ಸೈಬರ್ ಅಪರಾಧಿಗಳು ಇತ್ತೀಚೆಗೆ ವಾಟ್ಸಪ್ ಮೂಲಕ ಮದುವೆಯ ಆಮಂತ್ರಣವನ್ನು ನೀಡಿ ಮಾರಕ ಮಾಲ್ವೇರ್ ಹರಡುವ ಹೊಸ ವಂಚನೆಗೆ ಕೈ ಹಾಕಿದ್ದಾರೆ. ಹಾಗೂ ಸಾಮಾಜಿಕ ಜಾಲತಾಣಗಳಾದ ವಾಟ್ಸಪ್ ಮೂಲಕ ಮದುವೆಯ ಕರೆಯೋಲೆಯನ್ನು ಕಳುಹಿಸಿ ಭಾವನಾತ್ಮಕವಾಗಿ ಬಿಂಬಿಸುವ ಮೂಲಕ ವೈಯಕ್ತಿಕ ಮಾಹಿತಿಯನ್ನು ಮತ್ತು ಇತರೆ ದತ್ತಾಂಶಗಳನ್ನು ಕದ್ದು ಅದನ್ನು ಒಂದು ವೇದಿಕೆಯಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಈ ವಂಚನೆಯನ್ನು ತಡೆಯಲು ಬೆಂಗಳೂರು ನಗರ ಪೊಲೀಸ್ ತುರ್ತು ಎಚ್ಚರಿಕೆಯನ್ನು ನಿಮ್ಮೆಲ್ಲರಿಗೆ ನೀಡುತ್ತಿದ್ದಾರೆ. ಸೈಬರ್ ವಂಚಕರು ಸಾಮಾಜಿಕ ಜಾಲತಾಣವಾದ ವಾಟ್ಸಪ್ ಮೂಲಕ ಮದುವೆ ಆಮಂತ್ರಣ ಪತ್ರಿಕೆಯನ್ನು ಕಳುಹಿಸಿ ವಂಚಕರು ವಾಟ್ಸಪ್, ಇಮೇಲ್ ಮತ್ತು ಸಂದೇಶಗಳ ಮೂಲಕ ಕಳುಹಿಸಿದ ಲಿಂಕ್ಗಳನ್ನು ಒತ್ತಿದಾಗ ವೈಯಕ್ತಿಕ ದತ್ತಾಂಶಗಳು ಮತ್ತು ಇತರೆ ಮಾಹಿತಿಗಳಾದ ಬ್ಯಾಂಕ್ ಮಾಹಿತಿಗಳು, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ಇತರೆ ಪಾಸ್ವರ್ಡ್ಗಳು ಹಾಗೂ ಇನ್ನಿತರ ಮಾಹಿತಿಗಳು ವಂಚಕರ ಕೈ ಸೇರುತ್ತಿವೆ.